ಛೇ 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 ಛೇ, ನನ್ನ ಹೋರಿ ಕಾಟ ಭಾಳ ಹೆಚ್ಚಾಗೈತ್ರಿ. ಶೇಂಗಾ ಹೊಟ್ಟು ತಿನ್ನೋದು ಬಿಟ್ಟು ಒಂದು ಸೌನ್ ಬುಂಗ ಒದರ್ದಂಗ ಒದರಾಕತೈತ್ರಿ ನನ್ನ ಹೋರಿ. ಯಾಕೆ ಒದರಾಕತೈತಿ ಅಂದ್ರ ಹಸಿರು ಮೇವಿಗಾಗಿ ಜ್ವಾಲಿ ಸುರಿಸ್ಕೋತ ನಿಂತೈತ್ರಿ ನನ್ನ ಹೋರಿ. ಹೆಂಗ ಮಾಡೋದಂತೀನ್ರಿ. ಆಲೇಲೇಲೇಲೇಲೆ, ಯಾವ್ದೋ ಒಂದು ಪೋರಿ ಮೇವಿನ ಗಂಟೆ ಹತ್ಕೊಂಡು ಬರಾಕತೈತಿ. ಬರ್ಲಿ ಬರ್ರಿ, ಕೈಯಾಗಿನ ಮೇವು ಕಸ್ಕೊಂಡು ಹೊಂಟಾರ ಮನಿ ಕಡೆ.
ಕಡಿಮೆ ಆತು ಕರೋನಾ, ಓಪನ್ ಆತು ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗೆ ಬಾ ಗೆಳತಿ, ಹೊರಗೆ ಬಾ, ಹೊರಗೆ ಬಾ, ಮಾರಿ ತೋರಿಸ ಬಾ. ಕಡಿಮೆ ಆತು ಕರೋನಾ, ಓಪನ್ ಆತು ಲಾಕ್ಡೌನ್, ನಿಮ್ಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗೆ ಬಾ ಗೆಳತಿ, ಹೊರಗೆ ಬಾ, ಹೊರಗೆ ಬಾ, ಮಾರಿ ತೋರಿಸ ಬಾ.
ಫೋಜ್ ಕೊಟ್ಟಾನು ಫೋನ್ ನಂಬರ್ ಕೇಳೇನು, ಫೋಜ್ ಕೊಟ್ಟಾನು ಫೋನ್ ನಂಬರ್ ಕೇಳೇನು. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಸ್ಟೇಜಿನ್ಯಾಗ ಚೀಸ್ ನಡ್ಸ್ಯಾನು, ನಮ್ಮ ನಾಟಕ ಹುಡುಗ ಸ್ಟೇಜಿನ್ಯಾಗ ಚೀಸ್ ನಡ್ಸ್ಯಾನು. ಫೋಜ್ ಕೊಟ್ಟಾನು ಫೋನ್ ನಂಬರ್ ಕೇಳೇನು, ಫೋಜ್ ಕೊಟ್ಟಾನು ಫೋನ್ ನಂಬರ್ ಕೇಳೇನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಬನ್ನಿ ಕಾಲ್ ಅತ್ತಿ ಮಗ ನಿನ್ನಿಂದ ಬನ್ನಿ ಕಾಲ್ ಮಾಡ್ಯಾನ.
ರಾತ್ರಿ ನಾನಿನ ಭೇಟಿಗೆ ಬರತನ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ.
ಯಾಕ
ನನ್ನ ನಿನ್ನ ಪ್ರೇಮ ಮಾತು ಮನಸ್ಸಲ್ಲಿ ಮುಚ್ಚಿ ಇಡ್ಬೇಕ, ನನ್ನ ನಿನ್ನ ಪ್ರೇಮ ಮಾತು ಮನಸ್ಸಲ್ಲಿ ಮುಚ್ಚಿ ಇಡ್ಬೇಕ. ರಾತ್ರಿ ನಾನಿನ್ನ ಭೇಟಿಗೆ ಬರತನ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ, ಬಾಗಲ ತೆಗೆದ ಇಡಬೇಕ.
ನೀ ಆಡಕ ಬರವಲ್ಲಿ ನಮ್ಮ ಹಳಿಯ ಮೇಟಿಗೆ, ಬರೀ ಕುಂತ ನೋಡಕತ್ತಿ ಮನೆ ಮುಂದಿನ ಕಟ್ಟಿಗೆ. ನೀ ಆಡಕ ಬರವಲ್ಲಿ ನಮ್ಮ ಹಳಿಯ ಮೆಟ್ಟಿಗೆ, ಬರೀ ಕುಂತ ನೋಡಕತ್ತಿ ಮನೆ ಮುಂದಿನ ಕಟ್ಟಿಗೆ. ಹೊಂಟಿದೆ ಕಾಲೇಜಿಗೆ ಬರವಲ್ಲಿ ಮನೆ ಕಡೆಗೆ, ಹೊಂಟಿದೆ ಕಾಲೇಜಿಗೆ ಬರವಲ್ಲಿ ಮನೆ ಕಡೆಗೆ, ಮಾವ ಬರವಲ್ಲಿ ಮನೆ ಕಡೆಗೆ.
ನಮ್ಮ ಸಣ್ಣನ ಮೋನ್ಯಾಗ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹಾದರ ಬೆನ್ನಿ ಮ್ಯಾಲ ಕೂನ ಹಿಡಿಯಾಕಿ. ನಾವೂರಗ ಇರಲೀಗ ಹುಡುಗ್ಯಾಡಿ ಸಾಯಾಕಿ, ನಾವೂರಗ ಇರಲೀಗ ಹುಡುಕಾಡಿ ಸಾಯಾಗಿ ಸಿಕ್ಕರ ಬಡಿತಾಳೋ ತೆಕ್ಕಿ. ನಮ್ಮ ಸಣ್ಣನ ಓಣ್ಯಾಗ ನೀ ತಂದನ ಬೆಲ್ಲಕ್ಕಿ, ನಾ ಮನಿ ಮುಂದ ಹಾದರ ದನಿಗಳ ಕೂಡ ಹಿಡಿಯದೆ.
ಹುಟ್ಟ್ಯಾವ ಹೊಸ ತಳಿ, ಹೊಂಟೈತೆ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಹುಟ್ಟ್ಯಾವ ಹೊಸ ತಳಿ, ಹೊಂಟೈತೆ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಬಬಲಾದಿ ಮುತ್ಯ ಹೇಳಿದ ಮಾತ ತಮ್ಮ ನೀ ತಿಳಿ. ಯಾಕ್ರಿ ಸಾಕ್ಬಿಡ, ಗೊತ್ತೈತನ ನಿಂದೈತೇನು
ಯಾರದಿ ಯಾರದಿರಿ ಯಾರದಿರಿ ಬಾಯಿಯವ್ರೆ? ತಿರ್ಗಿಸ್ ತೋರಿಸ್ತೀರೇನ್ರಿ ನಿಮ್ಮ ಮಾರಿ?
ಮಾಮ ಮಕ್ಕೋತಲ್ಲ ಅದು. ಆಟ ಸಿಟ್ಟಿಗೆ ಹೇಳ್ಬೇಡ, ಆಟ ತ್ರಾಸ ತಗೋಬೇಡ.
ಸಿಟ್ಟಿಗೇರಿ ನಾ ಏನು ನಾ ಆದ್ರೂ
ಸಿಟ್ಟಿಗೆ ಅದನ್ನ ಮುರಿದಿಟ್ಟು ಹೆಂಗ್ ನೋಡಿದ್ರು ಬಾಳೆ ಜೋತಾಡಕತ್ತಿತ್ತ ಅದು.
ಮೊದಲೇ ಜೋತಾಡ್ಸಿ ಬಿಟ್ಟಾರ ಅದನ್ನ. ಇನ್ನೇನೆ ನಾ ಜೋತಾಡ್ಸುದು ಒಂದ್ ಸ್ವಲ್ಪ ನಾ ತುಸುದ್ರಾಗ ಉಳ್ದಿತ್ತು, ಅದನ್ನು ಹೋಗೇ ಬಿಡ್ತು ಹುಡುಗಿ.
ಏ ಏನೇನು ಅಂದಪ್ಪ ಕೇಳಿಸಿಲ್ಲ.
ಸಲಪರಾಗ ಉಳ್ದಿತ್ತು ಹೋಗುದು.
ಹಾ ನೀ ಪೂರಾ ಹೋಗ್ಸಿದಿ.
ನಾವೊಂದ್ ಸ್ವಲ್ಪ ಟಚ್ ಮಾಡ್ದೆ ತಟ್ಟನ ಮುರಿತ್ ನೋಡು.
ಹೇಳಪ್ಪ ಏನದು ಏನೋ ಅಂದೆಲ್ಲ, ಏನ್ ಕೇಳಿಸ್ಲಿ ಇನ್ನೊಂದ್ಸಲ ಹೇಳು. ಹೇಳಲ್ಲ ಕೇಳಿಸ್ಲಿ. ಯಾಕ್ರಿ ಮಂಜು ಅವ್ರ ಹಿಂಗ್ಯಾಕ್ ಬೆಕ್ ಹಿಡಿಯೋರಂಗ್ ಬೆನ್ ಹತ್ತಿರಿ?
ಏಯ್ ನಾ ಬ್ಯಾಕ್ ಹಿಡಿಯವಲ್ಲ ಹುಡುಗಿ, ನಿಮ್ಮಂತ ಹರಿಯದ ಹುಡುಗಿಯರ ಪರ್ಕಾರ ಹಿಡಿಯವ ಪರ್ಕಾರ.
ಅವು ಅವು ನನ್ನ ಪರ್ಕಾರದನ ಪಾರ್ಲೆ ಬಿಸ್ಕಿಟ್.
ಹಾ
ನನ್ನ ಪರ್ಕಾರ ಹಿಡಿಬೇಕಂದ್ರ ನಮ್ಮ ಅಪ್ಪನ ಪರ್ಮಿಷನ್ ಬೇಕು. ನನ್ನ ರಾಜಕುಮಾರ್.
ನಿಮ್ಮ ಅಪ್ಪನ ಪರ್ಮಿಷನ್ ಯಾಕೆ ಬೇಕ ಹುಡುಗಿ? ನಂದು ನಿಂದು ಮನಸ್ಸು ಒಂದಾಗೈತೆ ಅಂದ ಮ್ಯಾಲ
ಹಾ
ಒಂದಾಗೈತೆ ಅಂದ ಮ್ಯಾಲ ಮತ್ತ್ಯಾಕ ತಡ?
ತಡ ಹಾ ಮುಂದೆ
ಹಾ ಮುಂದಷ್ಟೇ.
ಆತ ಏನೋ ಇಲ್ಲ ಮಾಮಂದ ಮಕ್ಕೊಂದೈತಿ ಯಾವತ್ ಬಿಡು.
ಯಾಕೆ ಮಕ್ಕೊಂದದ ಇನ್ನ ಐತಿ ಹೇಳೇನು?
ಹಾ
ನಂದು ನಿಂದು ಮನಸ್ಸು ಒಂದಾಗೈತಿ ಅಂದ ಮ್ಯಾಲ ಮತ್ತೊಬ್ರದ್ದು ಯಾಕೆ ಚಿಂತಿ ಬೇಕ ಹುಡುಗಿ? ಮಾಡುನು ಬಾ ಫಸ್ಟ್ ನೈಟ್.
ಹೋಗ ಜೋಕುಮಾರ ಹಳಿ ಹೋಗ. ಅಲ್ಲ ನೀನು ಫಸ್ಟ್ ನೈಟ್ ಬೇಡ, ನಿನ್ ಲಾಸ್ಟ್ ನೈಟ್ ಬೇಡ, ಸರಿ ಬಿಡ.
ಹೋಗಬೇಡ ತಡಿಯ ಹುಡುಗಿ, ಮಾತನ್ಯಾಗ ಮಳ್ಳ ಮಾಡಿ ಹೋಗಬೇಡ ನನ್ನ ತಳ್ಳಿ.
ಏ ಹೋಗ್ಕನ್ನ,
ನೀ ಹೋದ್ರ ಬರುದಿಲ್ಲ ಹೊಳ್ಳಿ. ಯಾರು ಅಂದಂಗ ಯಾರ ಹೊಲಕ್ಕೆ ಹೋಗಿದೆ ಮೆವ್ವಿಗೆ ಕಳ್ಳಿ?
ಯಾರ ಹೊಲಕ್ಕೆ ಯಾಕೆ ಹೋಗ್ಲಿ? ಎಲ್ಲದನ ಬಹುದುರ
ಮಕ್ಕೊಂದವ ಮಕ್ಕೊಂದಾನ್ ಹೋಗೈತ ಒಂದು.
ಸಂಜು ಮಕ್ಕೊಂದನ. ಸಂಜು ಇದ್ದ ನನ್ನ ಬಾಜುಕ ಶೂರ, ಅವ ಮಾಡಿ ಕಳಿಸ್ಯಾನ ಪೂರ.
ಅವ ಮಾಡಿ ಕಳ್ ಸಂಜೆ ಮಾಡಿ ಕಳ್ಸ್ಯಾನ.
ಜೋರ್ಲೆ ಹೈಕ.
ನಂದ್ ಮಾನ ಹೋಯ್ತ್, ನಂದ್ ಮರ್ಯಾದೆ ಹೋಯ್ತ್, ಇನ್ ಏನ್ ಉಳ್ಸ್ಯಾನ್ರಿ ಆ ಮಗ ಸಂಜ. ನೀ ಸಣ್ಣ ಕಿರ್ಲಾಕಾಗಿ ಸಾಲಿ ಕರ್ಕೊಂಡು ಹೋಗಿದ್ ಮರ್ತಿ ಏನ ನನ್ನ ಬೋರಂಗಿ.
ಅಯ್ಯೋ ಎದಿ
ನಿನ್ನ ಸುಂಬಳ ಗೊನ್ನಿ ತೆಗೆದು ರೊಟ್ಟ್ಯಾಗ ಬೆನ್ನಿ ಮಾಡಿ ಬಾಯ್ಲಿ ಹಾಕೊಂಟಿ, ರೊಟ್ಟ್ಯಾಗ ಬೆನ್ನಿ ಮಾಡಿ ತಿನ್ನಿಸಿದ ಮರ್ತಿ ಏನ ನನ್ನ ರಸಗುಲ್ಲ. ನೀ ಸಾಲಿಗೆ ಬರುವುದಿಲ್ಲ ಅಂದ್ರೆ ನನ್ನ ಸೈಕಲ್ ಮ್ಯಾಗ ಕರ್ಕೊಂಡು ಹೋಗಿ ಸಾಲಿಯಿಂದ ಸರ್ಕಸ್ ಮಾಡಿದ ಮರ್ತಿ ಏನ ನನ್ನ ಬೋರಂಗಿ. ನಾನು ಹೆಂಗರ ಮರಿಯಂಗಾಯ್ತ ನನ್ನ ಚಿನ್ನ
ಚಿನ್ನ ಚಿನ್ನ ಪಿನ್ನನ ಬೇಬಿ ಸೊಪ್.
Baby.
ಲೇ ಅಲ್ಲ, ಅವ ಏನ್ ಮಾಡ್ಯಾನಂತ ಹಂಗ ಹೈಕೊಂಡ್ ಅಳಾಕತ್ತಿ?
ಆ ಸಂಜಾ ಮಗ ನಿನ್ನ ಕಬ್ಬಿನ್ಯಾಗ ಕರ್ಕೊಂಡು ಹೋಗಿ ಮಾಡ್ಯಾನಂದ್ರ ಬಿಟ್ಟೇನ, ಅಳುದು ಬಿಟ್ಟೇನ, ನಗತಾರೇನ ಹುಡುಗಿ?
ಏನ್ ಮಾಡ್ಯಾನಂತ ಅಳಾಕತ್ತೀನಿ?
ಆ ಸಂಜಾ ಕಬ್ಬಿನ್ಯಾಗ ಕರ್ಕೊಂಡು ಹೋಗಿ ನಿನ್ನ ಕೈಯಾಡ್ಸಿ ಲವ್ ಮಾಡಿಲ್ಲ ಹುಡುಗಿ.
ಲೇ ಲವ್ ಏನ್ ಮಾಡ್ತಾನೋ ದೇವಿನ ಅಂತವನ ಪಾಪವ ನನ್ನ ಆಕಳಿಗೆ ಮೇವು ಮಾಡಿ ಕಳಿಸ್ಯಾನ. ನೀ ಅದನ್ನ ಕುಸಾಲೆ ಹಳಿ ಕುಸಾಲೆ.
ಆ ಸಂಜೆ ಮಗ ನಿನಗೇನು ಮಾಡಿ ಕಳ್ಸಿಲ್ಲ?
ಏನು ಮಾಡಿಲ್ಲ ಕೇಳ್ಬೇಕಾದ್ರೆ ನಿನ್ ಲವರ್ ಮೇಲೆ ನೀ
ನನಗೆ ಲವ್ವರೇ ಇಲ್ಲ.
ಹಂಗ ಅದಕ್ಕೆ ನೀ ಸಿಂಗಲ್ ಆಗೇ ಸೈತಿ.
ಆ ನಮ್ಮ ಮನ್ಯಾಗ ನಮ್ಮ ಅಪ್ಪ ಅದಾನ ಕಟ್ಟಾಕ, ನಮ್ಮ ಅಪ್ಪ ಮಾಡ್ತಾನ ಜೋಡ.
ಆ ಜೋಡ ಇರ್ಲಿ ಬಿಡಿ.
ಹಾ
ಅದ್ ಮತ್ ಲವರ್ ಇಲ್ಲ ಇಲ್ಲ ಮತ್ ಲವರ್ ಮೇಲೆ ಆನಿ
ಮಾಡ್ಲ ನಿನ್ನ ಲವರ್ ಮ್ಯಾಗ ಅನಿ ಮಾಡ್ಲೇನ?
ನನಗ್ ಲವರ್ ಇಲ್ಲಪ್ಪ,
ಆ ಹಂಗಂದ್ರ ಮಾಡ್ಸ್ಕೋಲ.
ಸಿಂಗಲ್ ಆಗಿ ಅದಕ್ಕೆ ಹಂಗ ಬರಗೆಟ್ ನಿಂತೈತಿ ಅದು.
ಯಾರು?
ಇಲ್ಲ
ನಮ್ಮ ಅಪ್ಪ ಎಲ್ಲ ಮಾಡಿ ಕಳಿಸ್ತೀನಿ ಅಂದಾನೆ.
ಮಾಮ ಮಾಡ್ತಾನ
ನಮ್ಮ ಅಪ್ಪ ನಿನ್ನಂತ ಅದೊಂದು ಜೋಡ್ ಮಾಡ್ತೀನಿ ಅಂದಾನೆ. ಅದಕ್ಕೆ ಯಾಕೆ ನೀ ಚಿಂತೆ ಮಾಡ್ತಿ?
ನನ್ನಂತ ಅದು ಇದಕ್ಕೆ ಜೋಡು, ನನ್ನಂತ ಅದು ಇದಕ್ಕೆ ಸಿಗ್ಬೇಡ ಬಿಡ.
ಹೋಗ್ಲಿ ಬಿಡು. ಈಗ ನಿನ್ನ ಮಾತು ಕೇಳಿ ನನಗೊಂದು ಸೌನ ಸಮಾಧಾನ ಆಯ್ತು ನೋಡು ನನ್ನ ಬೋರಂಗಿ.
ಹಾ ಊರಂಗೆ ಇದ ಊರುಪ್ನ್ಯಾಗ ಒಂದ್ ಎಪ್ಪಸಲ ಮತ್ತ.
ಹಾ ಅಡೇ ಮಾಮ.
ಏ ಮಾಮ ಹೌದು, ನಮ್ ಕಾಕ ನಿನಗ ಮಾಮ.
ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬಸಿ ತೋರಿಸುತ್ತಾಳೋ ಗಗರಿ, ಹುಡುಗರು ಹೋಗ್ಯಾವ ಹೌಹಾರಿ. ಬಿಜಾಪುರ ಜಾತ್ರಿ ಮಾಡುನು ಕಾತ್ರಿ, ಬರಬೇಕ ನೀ ರಾತ್ರಿ. ಬಿಜಾಪುರ ಜಾತ್ರಿ ಮಾಡುನು ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ.
ಕುಣಿತಳ ದೋಸ್ತ ಭಾರಿ, ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬರಿ ತೋರಿಸುತ್ತಾಳೋ ಬಗರಿ, ಹುಡುಗರು ಹೋಗ್ತವ ಹೌಹಾರಿ. ಬಿಜಾಪುರ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ಬಿಜಾಪುರ ಜಾತ್ರೆ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಭಾರಿ ಭಾರಿ. ಎದ್ದ ಕಾಣುವಂಗ ಮೆಣಸಿನ ಮೇಕಪ್ ಮಾಡಿಕೊಂಡ ಕಾಣ್ತೀಯ ನೈಸ. ಕಪ್ಪನ ಹುಡುಗನ ಜೋಡಿ ಮ್ಯಾಚಿಂಗ ಸ್ಟೇಜ ಮ್ಯಾಲ ಹುಡುಗ ಒಡದಂಗ, ಹುಡುಗರು ನೋಡಿ ಆತವ ಹೌದ, ಕೊಟ್ಟ ನೀ ಹೊಡನಿ ಬಂದ ಚಾನ್ಸ್ ಹತ್ತು.